ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ ಪ್ರಥಮ್ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ಬಿಗ್ ಬಾಸ್ ಪ್ರಥಮ್ ಅದೇ ರೀತಿಯಾಗಿ darshan ಇಬ್ಬರಿಗೂ ಕೂಡ ಆಗಿ ಬರದೇ ಇರುವಂಥ ಒಂದು ಸಂದರ್ಭ ಈಗ ಎದುರಾಗಿರ್ತಕ್ಕಂಥದ್ದು. ಇದನ್ನು ಯಾರು ಮಾಡಿಕೊಂಡ್ರು ಎಂಬುದಕ್ಕಿಂತ ಸೊ ಈ ರೀತಿಯಾದಂಥ ಪರಿಸ್ಥಿತಿ ಸದ್ಯಕ್ಕೆ ಇರುವಂತಹದ್ದು. ಸೊ darshan ಅಭಿಮಾನಿಗಳು ಈ ಒಂದು ವ್ಯಕ್ತಿಗೆ ಸಾಕಷ್ಟು ಭಯವನ್ನು ಹುಟ್ಟಿಸಿರ್ತಕ್ಕಂಥದ್ದು, darshan ಅಭಿಮಾನಿಗಳು ಸಾಕಷ್ಟು ಬೆದರಿಕೆಗಳನ್ನು ಹಾಕಿರ್ತಕ್ಕಂಥದ್ದು. ಇವನು ಕೂಡ ಅದೇನೇನೋ ಹೋರಾಟ ಅದು ಇದು ಅಂತ ಏನೇನೋ ಮಾಡೋದಕ್ಕೆ ಹೋದ, ಬಟ್ ಫೇಲ್ಯೂರ್ ಆದ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ವ್ಯಕ್ತಿ ತುಮಕೂರಿಗೆ ಬಂದಿರ್ತಾನೆ ಒಂದು ಅಂಗಡಿಯ ಉದ್ಘಾಟನೆಗೆ. ಆ ಒಂದು ಸಂದರ್ಭದಲ್ಲಿ darshan ಅಭಿಮಾನಿಗಳು ಬಾಸ್ ಬಾಸ್ ಡಿ ಬಾಸ್ ಎಂಬ ಒಂದು ಘೋಷವಾಕ್ಯವನ್ನು ಕೂಗ್ತಾ ಈ ಒಂದು ವ್ಯಕ್ತಿಗೆ ಟ್ರೋಲ್ ಮಾಡುವಂತಹದ್ದು. ಸೊ ಆ ಒಂದು ಸಂದರ್ಭದಲ್ಲಿ ಏನೇನೆಲ್ಲ ಆಯಿತು, ಏನಾಗಿದೆ, ಯಾಕೆ ಕಾರಣ, ಯಾವ ಒಂದು ಕಾರಣದಿಂದಾಗಿ ಬಂದಿದ್ರು, ಸೊ ಈ ಒಂದು ವಿಚಾರವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದೇನೇ ಇರಲಿ ಸ್ನೇಹಿತರೆ, ಈ ಒಂದು ಯಾವುದೇ ವ್ಯಕ್ತಿಗಳನ್ನಾಗಲಿ ಟ್ರೋಲ್ ಮಾಡಬೇಕು ಆದರೆ ಮಿತಿ ಮೀರಿ ಅತಿ ಹೆಚ್ಚು ಟ್ರೋಲ್ ಮಾಡೋದು ಅಥವಾ ಅವರನ್ನು ಅವರಿಗೆ ತುಂಬ ಕುಗ್ಗಿಸುವಂಥ ಮಟ್ಟಕ್ಕೆ ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಂದ್ಕೊಳ್ಬಹುದು. ಸೊ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಇದು ಒಂದು ಕ್ಲಾರಿಟಿ ಕೂಡ ಸಿಗ್ತಾ ಇಲ್ಲ. ಈ ತುಮಕೂರಿಗೆ ಅರುಣ್ ಅಡ್ಡ ಮೆನ್ಸ್ ವೇರ್ ಎಂಬ ಒಂದು ಈ ವ್ಯಕ್ತಿ ಪ್ರಥಮ್ ಬಂದಿರ್ತಾನೆ. ಪ್ರಥಮ್ ಉದ್ಘಾಟನೆಗೆಂದು ಈ ಒಂದು ವ್ಯಕ್ತಿಯನ್ನು ಕರೆಸಿರ್ತಾರೆ. ಅದು ಕರೆಸಿ ಆದ ಮೇಲೆ ಈ ಒಂದು ವ್ಯಕ್ತಿ ಬರುವಂತಹ ಸಂದರ್ಭದಲ್ಲಿ darshan ಅಭಿಮಾನಿಗಳು ರಸ್ತೆ ಮಧ್ಯೆ ಉದ್ದಕ್ಕೂ ಕೂಡ ನಿಂತಿರ್ತಾರೆ. ಬಾಸ್ ಬಾಸ್ ಡಿ ಬಾಸ್ ಎಂಬ ಒಂದು ಮಾತನ್ನ ಹೇಳೋದಕ್ಕೆ ಪ್ರಾರಂಭಿಸ್ತಾರೆ. ಈ ವ್ಯಕ್ತಿ ಏನೂ ಕೂಡ ಮಾತನಾಡೋದಕ್ಕೆ ಹೋಗೋದಿಲ್ಲ, ಎಲ್ರಿಗೂ ಕೂಡ ಕೈ ಮುಕ್ಕೊಂಡು ಬರುವಂಥದ್ದು. ಯಾಕೆ ಅಂತಂದ್ರೆ ಅಲ್ಲಿನ ಅಭಿಮಾನಿಗಳು ಸಾಕಷ್ಟು ಜನ darshan ಅಭಿಮಾನಿಗಳು ಇರುವಂಥದ್ದು. ಒಬ್ಬರಿಗೆ ಟಾಂಗ್ ಕೊಟ್ಟರು ಅಥವಾ ಒಬ್ಬರಿಗೆ ಏನೋ ಒಂದು ಮಾತನ್ನ ಹಾಡಿದ್ರು ಕೂಡ ಅಲ್ಲಿನ ಪರಿಣಾಮ ಬೇರೆ ರೀತಿಯಾಗಿ ತಿರುಗಬಹುದು. ನಾನು ಒಂದು ಒಂದು ಅಂಗಡಿಯ ಉದ್ಘಾಟನೆಗೆ ಬಂದಿದ್ದೀನಿ, ಸೊ ಅದನ್ನು ಕೆಲಸವನ್ನು ಮುಗಿಸ್ಕೊಂಡು ಹೋದ್ರೆ ಸಾಕು ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ಬಂದಿರತಕ್ಕಂಥದ್ದು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು ವ್ಯಕ್ತಿಯನ್ನ ಉದ್ಘಾಟನೆಗೆ ಬಂದಿರತಕ್ಕಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಟೀಕೆಯನ್ನ ಮಾಡಿರ್ತಕ್ಕಂಥದ್ದು. ಇವನನ್ನ ಟ್ರೋಲ್ ಮಾಡೋದಕ್ಕೋ ಅಥವಾ ಟೀಕೆ ಮಾಡೋದಕ್ಕೋ ಅಂಗಡಿಯ ಉದ್ಘಾಟನೆಗೆ ಕರೆಸ್ಕೊಂಡ್ರ ಈ ಈ ರೀತಿಯಾದಂಥ ಪ್ರಶ್ನೆ ಕಾಡುವಂಥದ್ದು. ಒಟ್ಟಾರೆಯಾಗಿ ಅದೇನೇ ಇರಲಿ, ಈ ಒಂದು ವಿಷಯವನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ಯಾವುದೇ ವ್ಯಕ್ತಿಯನ್ನಾಗಲಿ ತುಂಬ ಟ್ರೋಲ್ ಕೂಡ ಮಾಡೋದಕ್ಕೆ ಹೋಗಬಾರ್ದು, ಕೆಲವೊಂದು ವಿಷಯಗಳನ್ನು ತುಂಬ ಸೀರಿಯಸ್ ಆಗಿ ಕೂಡ ತೆಗೆದುಕೊಳ್ಳೋದಕ್ಕೆ ಹೋಗಬಾರ್ದು. ಈ ಒಂದು ವಿಚಾರವನ್ನು ಇಟ್ಕೊಂಡು darshan ಅಭಿಮಾನಿಗಳಿಗೆ ಒಂದು ವ್ಯಾಲ್ಯೂಯಬಲ್ ಸ್ಥಾನ ಇದೆ ನಮ್ಮ ರಾಜ್ಯದಲ್ಲಿ. darshan ಅಭಿಮಾನಿಗಳ ಬಗ್ಗೆ ಸಾಕಷ್ಟು ಜನ ಕೆಟ್ಟ ಕೆಟ್ಟದಾಗಿ ಕೂಡ ಮಾತನಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಸಿನಿಮಾ ನಟರು ಕೂಡ darshan ಅಭಿಮಾನಿಗಳನ್ನ darshan ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಂತದ್ರಲ್ಲಿ darshan ಅವರ ಮರ್ಯಾದೆಯನ್ನ ಉಳಿಸಿಕೊಂಡು ಹೋಗುವಂತ ಕರ್ತವ್ಯ ಎಲ್ಲ ಅಭಿಮಾನಿಗಳದ್ದು ಇದೆ. ಹಾಗಾಗಿ ನಿಮ್ಮ ಪಾಡಿಗೆ ನೀವಿರಿ. ನಿಮ್ಮ ಸಿನಿಮಾಗಳು ಅಥವಾ ಯಾವುದೇ ಸಿನಿಮಾಗಳು ಬಂದರೆ ಕನ್ನಡ ಸಿನಿಮಾಗಳಿಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. darshan ಅವರು ಕೂಡ ಯಾವಾಗಲೂ ಅದನ್ನೇ ಹೇಳೋದು, ಕನ್ನಡ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ, ಕನ್ನಡದ ಯಾವುದೇ ಸಿನಿಮಾಗಳಾಗಲಿ ಚೆನ್ನಾಗಿರುವಂಥ ಸಿನಿಮಾಗಳಿಗೆ ಸಪೋರ್ಟ್ ಖಂಡಿತವಾಗಿ ಮಾಡಿ ಅಂತ darshan ಅವರು ಕೂಡ ಅದನ್ನೇ ಹೇಳೋದು. ಹಾಗಾಗಿ darshan ಅಭಿಮಾನಿಗಳಿಗೆ ಒಂದು ವ್ಯಾಲ್ಯೂ ಇದೆ, ಆ ಒಂದು ವ್ಯಾಲ್ಯೂವನ್ನು darshan ಅವರು ಯಾವಾಗಲೂ ಉಳಿಸ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ಕಾಪಾಡ್ಕೊಂಡು ಹೋಗಿ ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.